ಆತ್ಮೀಯ ಶಿಕ್ಷಕ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ ಶಿಕ್ಷಕನೇತಾಂತ್ರಿಕ ಯೂಟ್ಯೂಬ್ ಚಾನಲ್. ಗಣಿತ ಕಲಿಕಾ ಆಂದೋಲನದ ಸರ್ವೆಯನ್ನು ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ಯಾವ ರೀತಿಯಾಗಿ ನಮೂದು ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಹಾಗಾದರೆ ಯಾವುದೇ ಬ್ರೌಸರ್ನಲ್ಲಿ ವಿದ್ಯಾವಾಹಿನಿ ಅಂತ ಹೇಳಿ ಟೈಪ್ ಮಾಡಿ. ಟೈಪ್ ಮಾಡಿದ ತಕ್ಷಣವೇ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ವಿದ್ಯಾವಾಹಿನಿ ಮಾನಿಟ್ರಿಂಗ್ ಆಫ್ ಸಮಗ್ರ ಶಿಕ್ಷಣ ಕರ್ನಾಟಕ, ಅದರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಸಬ್ ಮೆನು ಓಪನ್ ಆಗುತ್ತೆ. ಮೊಟ್ಟ ಮೊದಲನೇದಾಗಿ ನೀವು ಹೊಸದಾಗಿ ಲಾಗಿನ್ ಆಗಬೇಕಾಗಿರೋದ್ರಿಂದ ಈಗಾಗಲೇ ಆಗಿದ್ದರೆ ಆ ಯೂಸರ್ ನೇಮ್ ಪಾಸ್ವರ್ಡನ್ನು ಬಳಸ್ಕೊಂಡು ಹಾಕ್ಬೋದು. ಆದರೆ ಎಲ್ಲ ಹೊಸ ಶಿಕ್ಷಕರು ಅಥವಾ ವರ್ಗಾವಣೆ ಆಗಿರ್ತಕ್ಕಂಥವ್ರು ಬಂದಿದ್ದರೆ ನಾವೇನು ಮಾಡಬೇಕಂದ್ರೆ ಹೊಸದಾಗಿ ಮಾಡಬೇಕು. ಇಲ್ಲಿ ಏನು ಮಾಡಬೇಕು ಅಂದರೆ ಯೂಸರ್ ID ಅಂತ ಇದೆಯಲ್ಲ, ಅಲ್ಲಿ HM ಅಂತ ಬರೆದು ನಮ್ಮ ಶಾಲೆಯ ಸ್ಮಾಲ್ ಲೆಟರ್ನಲ್ಲಿ HM ಬರೆದು ನಮ್ಮ ಶಾಲೆಯ ಡೈಸ್ ಕೋಡನ್ನು ಎಂಟ್ರಿ ಮಾಡಬೇಕು. ಅದಾದ ನಂತರ ನಮ್ಮ ಪಾಸ್ವರ್ಡನ್ನು ಎಂಟ್ರಿ ಮಾಡಬೇಕು. ಮೊಟ್ಟ ಮೊದಲು ನಾನೀಗಾಗಲೇ ಲಾಗಿನ್ ಆಗಿರೋದ್ರಿಂದ ಪಾಸ್ವರ್ಡ್ ಆಟೋ ಜನ್ರೇಟ್ ಆಗಿದೆ. ಆದರೆ ನೀವು ಹೊಸದಾಗಿ ಮಾಡೋದ್ರಿಂದ ಇಲ್ಲಿ ಪಾಸ್ವರ್ಡನ್ನು ಏನು ಮಾಡಬೇಕು ಅಂದರೆ ಸ್ಮಾಲ್ ಎ ಹೊಡಿಬೇಕು ಮತ್ತು ನಂಬರ್ 1 ಟೈಪ್ ಮಾಡಬೇಕು. ಅದಾದ ನಂತರ ಕೆಳಗಡೆ ಕಾಣ್ತಕ್ಕಂತಹ ಕ್ಯಾಪ್ಚಾ ಕೋಡನ್ನು ಎಂಟ್ರಿ ಮಾಡೋದ್ರ ಮೂಲಕವಾಗಿ ನಾವು ಈ ಪೋರ್ಟಲ್ಗೆ, ವಿದ್ಯಾವಾಹಿನಿ ಪೋರ್ಟಲ್ಗೆ ಲಾಗಿನ್ ಆಗಲಿಕ್ಕೆ ಸಾಧ್ಯತೆ ಇದೆ. ನೋಡ್ತಾ ಇದ್ದೀರಾ, ಇದು ವಿದ್ಯಾವಾಹಿನಿ ಪೋರ್ಟಲ್ಗೆ ಬರ್ತಿದೆ. ಇದಾದ ನಂತರ ಇಷ್ಟೊಂದು ಐಕಾನ್ಗಳ ಮಧ್ಯೆ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಹೋದಾಗ ಇಲ್ಲಿ ಬರ್ತಾ ಇದೆ ಗಣಿತ ಕಲಿಕಾ ಆಂದೋಲನ ಅಂತ. ಈ ಗಣಿತ ಕಲಿಕಾ ಆಂದೋಲನದ ಸರ್ವೆಯನ್ನು ನಾವೀಗ ಮಾಡಬೇಕಾಗಿದೆ. ಅದಕ್ಕಾಗಿ ಇದರ ಮೇಲೆ ಗಣಿತ ಕಲಿಕಾ ಆಂದೋಲನ ಅನ್ನೋ ಐಕಾನ್ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದಾಗ ಈ ರೀತಿಯ ಸಬ್ಮೆನು ಮತ್ತೆ ಓಪನ್ ಆಗ್ತಾ ಹೋಗುತ್ತೆ. ಇಲ್ಲಿ ಕೆಲವು ಅನೇಕ ಇನ್ಸ್ಟ್ರಕ್ಷನ್ಗಳನ್ನು ನಾವು ಎಲ್ಲ ಓದ್ಕೋಬೇಕಾಗುತ್ತೆ. ಪ್ರತಿಯೊಂದು ಇನ್ಸ್ಟ್ರಕ್ಷನ್ನ ನಿಧಾನವಾಗಿ ಓದ್ಕೊಳ್ಳಿ. ಅದಾದ ನಂತರ ಇದರ ಮುಖ್ಯ ಉದ್ದೇಶ, ಈ ಸರ್ವೆಯ ಮುಖ್ಯ ಉದ್ದೇಶ ಅಂದರೆ ನಮ್ಮ ಶಾಲೆಯಲ್ಲಿ ನೀಡಿರ್ತಕ್ಕಂಥ TLMಗಳಲ್ಲಿ ಯಾವ ಯಾವ TLMಗಳು ಇವೆ, ಯಾವ ಸುಸ್ಥಿತಿಯಲ್ಲಿವೆ ಮತ್ತು ಯಾವ ಕಾಣೆಯಾಗಿವೆ ಅಥವಾ ಕಳೆದಿದ್ದಾವೆ ಅನ್ನೋದ್ರ ಬಗ್ಗೆ ಸರ್ವೆ ಮಾಡ್ತಿದ್ದಾರೆ. ನಾವಿಲ್ಲಿ ಎಚ್ಚರಿಕೆಯಿಂದ ಶಾಲೆಯ ಕಿಟ್ಟನ್ನು ನೋಡಿ ಅದರಲ್ಲಿರ್ತಕ್ಕಂಥ ಐಟಮ್ಸ್ಗಳು ಯಾವಿವೆ ಯಾವಿಲ್ಲ ಅನ್ನೋದನ್ನು ಜಾಗರೂಕತೆಯಿಂದ ಎಂಟ್ರಿ ಮಾಡಬೇಕಾಗಿದೆ. ಮುಂದಿನ ಹಂತದಲ್ಲಿ ಅವುಗಳನ್ನು ಸಪ್ಲೈ ಮಾಡ್ತಕ್ಕಂತಹ ಕಾರ್ಯ ನಡೀಬಹುದು. ಹಾಗಾಗಿ ಈ ರೀತಿ ನೋಡ್ತಿದ್ದೀವಿ. ಅದಾದ ನಂತರ ಇಲ್ಲಿ ಬಲಗಡೆ ಕಾಣ್ತಕ್ಕಂತಹ 3 ಡಾಟ್ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡೋಣ. ಇದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣವೇ ನೋಡ್ತೀರಿ, ಮುಖಪುಟ ಅಂತ ಇದೆ, ಮಾಹಿತಿ ಅಂತ ಇದೆ. ಈ ಮಾಹಿತಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡೋಣ. ಮಾಹಿತಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದಾಗ ಕೈಪಿಡಿ ಅಂತ ಇದೆ. ಅಂದರೆ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಯನ್ನು ಒಳಗೊಂಡಿರ್ತಕ್ಕಂಥ ಕೈಪಿಡಿಯನ್ನು ನಾವು ಬಳಕೆ ಮಾಡಲಿಕ್ಕೆ ಬರ್ತದೆ. ಅದಾದ ನಂತರ ಇನ್ನೊಂದು ಕೆಳಗಡೆ ಒಂದು ಆಯ್ಕೆ ಇದೆ, ಪ್ರಶ್ನಾವಳಿ ನಮೂದಿಸಿ ಅಂತ. ಆ ಪ್ರಶ್ನಾವಳಿ ನಮೂದಿಸಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತಾ ಹೋದರೆ ಈ ರೀತಿಯಾಗಿ ಗಣಿತ ಕಲಿಕಾ ಆಂದೋಲನಕ್ಕೆ ಸಂಬಂಧಪಟ್ಟಂತಹ ಸರ್ವೆ ಫಾರ್ಮ್ ಓಪನ್ ಆಗ್ತಾ ಹೋಗ್ತದೆ. ಇಲ್ಲಿ ಅನೇಕ ಅಂಶಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಪ್ರಶ್ನೆಗಳು, ಅನೇಕ ಪ್ರಶ್ನೆಗಳಿದ್ದಾವೆ, ನೋಡ್ತಾ ಹೋಗಿ. ನಾನು ಈ ಪ್ರಶ್ನೆಗಳನ್ನು ಓದ್ತಾ ಹೋಗ್ತೀನಿ. 4 5ನೇ ತರಗತಿಗೆ ಗಣಿತ ಶಿಕ್ಷಕರು ಇದ್ದಾರಾ ಅಂತೇಳಿ, ಮತ್ತು ಗಣಿತ ಕಲಿಕಾ ಆಂದೋಲನದ ಬಗ್ಗೆ ಅದು ಗೊತ್ತಿದೆನಾ ಅಂತ, ಮತ್ತು ಯಾವ ತರಗತಿಗೆ ಗಣಿತ ಕಲಿಕಾ ಆಂದೋಲನ ಪ್ರಾರಂಭ ಮಾಡಿದರು. ಇಲ್ಲಿ ಸ್ಕ್ರಾಲ್ ಮಾಡ್ತಾ ಹೋಗ್ಬೋದು. ಹಿಂಗೆ ಲೆಫ್ಟಿಗೆ ಸ್ಕ್ರಾಲ್ ಮಾಡ್ತಾ ಹೋದಾಗ ಎಲ್ಲ ರೀತಿಯ ಆಯ್ಕೆಗಳು ನಮಗೆ ಕಾಣಸಿಗ್ತಾ ಹೋಗ್ತದೆ. ಉದಾಹರಣೆಗೆ ಒಂದನೇದಾಗಿ ನಮ್ಮ ಶಾಲೆಯಲ್ಲಿ ಗಣಿತ ಶಿಕ್ಷಕರು ಇದ್ದಾರಾ ಅಂತ ಒಂದೇ ಆಯ್ಕೆಯನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ಹೌದು ಆಯ್ಕೆ ಮಾಡಿ ಅಂತ ಹೇಳಿ ಬರ್ತದೆ, ಹೌದು ಇಲ್ಲ ಅಂತ. ಮತ್ತು ಗಣಿತ ಕಲಿಕಾ ಆಂದೋಲನದ ಬಗ್ಗೆ ನಿಮಗೆ ತಿಳಿದಿದೆನಾ ಅಂತ, ಹೌದು. ಮತ್ತು ಯಾವ ತರಗತಿಗೆ ಇಲ್ಲಿ ಅನುಷ್ಠಾನಗೊಂಡಿದೆ ಅಂತೇಳಿ 4 ಮತ್ತು 5ನೇ ತರಗತಿಗೆ ಅಂತ. ನೆಕ್ಸ್ಟು ನಿಮ್ಮ ಶಾಲೆಯಲ್ಲಿ ಗಣಿತ ಕಿಟ್ ಇದೆನಾ ಅಂತ ಇದೆ, ಹೌದು ಅಂತ. ಹಾಗಾದರೆ ನಿಮಗೆ ಗಣಿತ ಕಿಟ್ ಅನ್ನೋ ತರಬೇತಿ ಆಗಿದೆನಾ ಅಂತ, ಆಗಿದ್ದರೆ ಆಗಿದೆ ಅಂತ ಕೊಡಿ. ನಿಮಗೆ ಯಾವಾಗ ಗಣಿತ ಕಲಿಕಾ ಆಂದೋಲನದ ತರಬೇತಿ ಆಯಿತು ಅಂತ ಐತಿ. ಇಲ್ಲಿ ಪ್ರಶ್ನೆಗೆ ಇಯರ್ ಕೇಳಬೇಕಾಗಿತ್ತು, ಅದು ಮುಂದಿನ ಹಂತದಲ್ಲಿ ಕೇಳ್ತಾ ಹೋಗುತ್ತೆ. ನಿಮ್ಮ ಶಾಲೆಯಲ್ಲಿ ಗಣಿತ ಕಲಿಕಾ ಆಂದೋಲನದ ತರಬೇತಿ ಪಡೆದ ಶಿಕ್ಷಕರು ಇದ್ದಾರೆಯೇ ಅಂತ, ಪಡೆದಿದ್ದರೆ ಎಸ್ ಅಂತ ಕೊಡಿ. ಹೌದು ಎಂದಾದಲ್ಲಿ ಗಣಿತ ಕಲಿಕಾ ತರಬೇತಿ ಯಾವ ವರ್ಷದಲ್ಲಿ ಆಗಿತ್ತು ಅನ್ನೋದನ್ನು ಇಲ್ಲಿ ಇಯರ್ಗಳಲ್ಲಿ ಕೇಳ್ತಾ ಹೋಗುತ್ತೆ. ಯಾವ ಇಯರ್ನಲ್ಲಿ ಆಗಿತ್ತು ಆ ಇಯರನ್ನು ಮೆನ್ಷನ್ ಮಾಡಬೇಕಾಗುತ್ತೆ. ಯಾವುದನ್ನು ಸಂಬಂಧಪಟ್ಟದ್ದನ್ನು ಆಯ್ಕೆ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಅಲ್ಲಿ ಕಾರಣ ನೀಡಬೇಕಾಗುತ್ತೆ. ಇತ್ತು ಅಂದರೆ ಅದರ ಅವಶ್ಯಕತೆ ಇಲ್ಲ. ನಿಮ್ಮ ಗಣಿತ ಶಿಕ್ಷಕರಿಗೆ ಕಲಿಕಾ ಆಂದೋಲನದ ಪುನಶ್ಚೇತನ ತರಬೇತಿ ಅವಶ್ಯಕತೆ ಇದೆನಾ ಅಂತ ಇದೆ. ಹೌದು ಆದರೆ ಹೌದು ಕೊಡಿ. ಅದಾದ ನಂತರ ಗಣಿತವನ್ನು ಉಪಯುಕ್ತ ಎಂದು ನೀವು ಗಣಿತ ಕಲಿಕಾ ಆಂದೋಲನ ಉಪಯುಕ್ತವಾಗಿದೆಯಾ ಅಂತ ಭಾವಿಸ್ತೀರಾ ಅಂತ ಇದೆ, ಎಸ್ ಅಂತ ಕೊಡಿ. ಹೌದು ಎಂದಾದಲ್ಲಿ ಬಳಸುವುದನ್ನು ನೀವು ಶಿಕ್ಷಕರಾಗಿ ಗಮನಿಸಿದ್ದೀರಾ ಅಂತ ಅಂದಾಗ ಹೌದಾಗಿದ್ದರೆ ಹೌದು ಕೊಡಿ. ಹೌದು ಇಲ್ಲ ಆಯ್ಕೆಯನ್ನು ಇಲ್ಲಿ ಕೇಳ್ತಾ ಹೋಗ್ತಾರೆ ಹೆಚ್ಚಾಗಿ. ತರಗತಿಯಲ್ಲಿ ಗಣಿತ ಶಿಕ್ಷಕರು ಮತ್ತು CRA ವಿಧಾನವನ್ನು ಬಳಸ್ಕೊಂಡು ಕ್ರಾ ಅಂತ ಏನು ಹೇಳ್ತೀವಿ, ಆ CRA ವಿಧಾನದಲ್ಲಿ ಅವರು CRA ಅಂದರೆ ಬಳಸ್ಕೊಂಡು ಹೌದು ಇಲ್ಲ ಅನ್ನೋದನ್ನು ಆಯ್ಕೆ ಮಾಡ್ತಾ ಹೋಗ್ತೀವಿ.
ಹಾಗಾದರೆ ನೀವು ನೋಡಿದ್ದು ಅನ್ನೋದಾದರೆ ಯಾವ ಪರಿಕಲ್ಪನೆಗಳನ್ನು ನೀವು ಕಲಿಸುವ ಸಂದರ್ಭದಲ್ಲಿ ನೀವು ಅಬ್ಸರ್ವ್ ಮಾಡಿದ್ರಿ ಅಂತೇಳಿ ಅವರು ಕೇಳ್ತಾರೆ. ಅದಕ್ಕೆ ನೀವು ಅಬ್ಸರ್ವ್ ಮಾಡಿರ್ತಕ್ಕಂಥ, ಅಂದರೆ ಮುಖ್ಯ ಗುರುಗಳಾಗಿ ಈ ಫಾರಮ್ ತುಂಬ್ತಿರೋದ್ರಿಂದ ನೀವು ನೋಡಿದ ಪರಿಕಲ್ಪನೆಗಳನ್ನು ಯಾವುದನ್ನು ಕಲಿಸ್ಬೇಕಾದ್ರೆ ನೀವು ನೋಡಿದ್ರಿ ಅಂತೇಳಿ ನಿಮ್ಮ ಆಯ್ಕೆಯನ್ನು ನೀವು ಎಂಟ್ರಿ ಮಾಡಬೇಕಾಗುತ್ತೆ. ಅದಾದ ನಂತರ ಗಣಿತ ಶಿಕ್ಷಕರು ತರಗತಿಯಲ್ಲಿ ಗುಂಪು ಚಟುವಟಿಕೆಗಳನ್ನು ನೀವು ನೋಡಿದ್ದೀರಾ ಅಂತೇಳಿ ಇದೆ, ಹೌದಾಗಿದ್ದರೆ ಹೌದು ಕೊಡಿ. ಇದಾದ ನಂತರ ಡಾಟಾವನ್ನು ಸೇವ್ ಕೊಟ್ಬಿಡಿ. ಸೇವ್ ಕೊಟ್ಟಾಗ ಡಾಟಾ ಸೇವ್ಡ್ ಅಂತ ಇದೆ, ಕ್ಲೋಸ್ ಕೊಡಿ. ಅದಾದ ನಂತರ ಮೇಲಿನ ಅಂಶ ಮಾತ್ರ ಸೇವ್ ಆಗಿರುತ್ತೆ. ಇನ್ನು ಕೆಲವು ಅನೇಕ 16ನೇ ಪ್ರಶ್ನೆಯಿಂದ ತೆರೆದುಕೊಳ್ತಾ ಹೋಗ್ತದೆ. TLM ಕೆಳಗಿನ ಯಾವ TLMಗಳು ನಿಮ್ಮ ಕಿಟ್ನಲ್ಲಿವೆ ಅಂತೇಳಿ ಮಾಹಿತಿ ಬರ್ತಾ ಹೋಗ್ತದೆ. ಆಗ ನಾವು ಇಲ್ಲಿ ಪ್ರತಿಯೊಂದನ್ನು ನೋಡ್ತಾ ಇರ್ಬೋದು. ಇಲ್ಲಿ ಅಬಕಾಸ್ಗಳು ಇವು ಇದೆಯಾ, ಯಾವ್ಯಾವ ಇದ್ದಾವೆ, ಎಷ್ಟಿದ್ದಾವೆ ಅನ್ನೋದನ್ನು ಅವರು ಡಿಟೇಲಾಗಿ ಕೊಟ್ಟಿದ್ದಾರೆ. ನಮ್ಮ ಶಾಲೆಯಲ್ಲಿ ಅವು ಇದ್ದರೂ ಇದರಲ್ಲಿ ಯಾವ್ಯಾವ ಇದ್ದಾವೆ ಅನ್ನೋದನ್ನು ನಾವಿಲ್ಲಿ ಟೈಪ್ ಮಾಡ್ತಾ ಹೋಗಬೇಕಾಗಿದೆ. ಇಲ್ಲಿ ಏನೇನು ಕೊಡ್ತಾ ಇದ್ದಾರೆ, ಒಂದನೇ ಆಯ್ಕೆಯಲ್ಲಿ ಲಭ್ಯತೆ ಇದೆಯೇ ಅನ್ನೋದಾದರೆ ಲಭ್ಯವಿದೆ, ಇಲ್ಲ ಅಂತ ಆಯ್ಕೆ ಮಾಡಿದಾಗ ಅಲ್ಲಿ ನೋಡ್ಬೋದು. ಇದ್ರ ಮೇಲೆ ಕ್ಲಿಕ್ ಹಿಂಗೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡಾಗ ಅದು ಕಾಪಿ ಆಗುತ್ತೆ. ಅದೇ ಕಾಪಿಯನ್ನು ನಾವಿಲ್ಲಿ ಯಾವುದಿಲ್ಲ ಅನ್ನೋದನ್ನು ಪೇಸ್ಟ್ ಮಾಡ್ಬೋದು. ಅಥವಾ ಇನ್ನು ಇದರಲ್ಲಿನೇ ಇವು ಕೆಲವು ಇದ್ದು ಒಂದು 10-20 ಕೊಟ್ಟಿದ್ದಾರೆ ಅಂದ್ಕೊಳ್ಳಿ, ಅದರಲ್ಲಿ 15 ಇದ್ದಾವೆ, ಇನ್ನೂ ಅಷ್ಟು ಕಳೆದಿದ್ದಾವೆ. ಅದು ಇಲ್ಲದಿರಿ ಎಷ್ಟು ಕಳೆದಿದ್ದಾವೆ ಅಂತಂದರೆ ಒಂದು 5 ಕಳೆದಿದ್ದಾವೆ ಅಂತ. ಅಬಕ ಸ್ಟ್ಯಾಂಡ್ ಇದೆನಾ? ಇದೆ, ಅಬಕ ಸ್ಟ್ಯಾಂಡ್ ಇದೆ, ಅದು ಬೇಕಾಗಿಲ್ಲ. ಹಳದಿ ಸುರುಳಿಗಳು ಕಳೆದಿದ್ದಾವೆ ಮತ್ತು ಕೆಂಪು ಸುರುಳಿಗಳು ಏನೇನು ಕಳೆದಿರ್ತವೋ ಅವುಗಳನ್ನು ಇಲ್ಲಿ ಮೆನ್ಷನ್ ಮಾಡ್ತಾ ಹೋಗಿ, ಕಾಪಿ ಪೇಸ್ಟ್ ಮಾಡಿಬಿಡಿ, ಟೈಪ್ ಮಾಡೋದು ಈಸಿ ಆಗುತ್ತೆ. ಅದಾದ ನಂತರ ಇಲ್ಲಿ ರೀಸನ್ ಕೇಳ್ತದೆ, ಕಾಣೆಯಾದ ವಸ್ತುಗಳನ್ನು ಅಥವಾ ರೀಸನ್ ಇಲ್ಲದಿರುವುದಕ್ಕೆ ಕಾರಣಗಳು ಅಂತ ಕೇಳ್ತದೆ. ನಾವು ಇಲ್ಲ ಅಂತ ಅಂದಾಗ ಕಾರಣವನ್ನು ಹೇಳ್ಬೇಕಾಗುತ್ತೆ. ಮತ್ತು ಕಾಣೆಯಾದ ವಸ್ತುಗಳ ಪಟ್ಟಿ, ಲೀಸ್ಟ್ ಅಂದರೆ ಮಿಸ್ಸಿಂಗ್ ಐಟಮ್ಸ್ ಅಂತ ಐತಿ. ನಾನು ಈ ಕಾಲಮಲ್ಲಿ ಪೇಸ್ಟ್ ಮಾಡಬಾರ್ದಿತ್ತು, ಇದನ್ನು ಕಟ್ ಮಾಡಿ ನಾನು ಮುಂದಿನ ಕಾಲಮ್ನಲ್ಲಿ ಪೇಸ್ಟ್ ಮಾಡ್ತೀನಿ. ಅದೇ ಇಷ್ಟು ಅಂದರೆ ಯಾವ್ಯಾವ ಕಳೆದಿದ್ದಾವೆ ಅನ್ನೋದು ಪಟ್ಟಿನ ನೆಕ್ಸ್ಟ್ ಕಾಲಮ್ನಲ್ಲಿ ಎಂಟ್ರಿ ಮಾಡಬೇಕು. ಇಲ್ಲಿ ಕಾಣೆಯಾಗಿದ್ದಕ್ಕೆ ರೀಸನ್ ಅಂತೇಳಿ ಮಕ್ಕಳು ಬಳಕಿಸುವಾಗ ಕಳೆದಿರುವರು ಅಂತೇಳಿ ನಾವು ರೀಸನ್ ಕೊಡ್ಬೋದು. ಅದಾದ ನಂತರ ಈ ಒಂದು ಆಯ್ಕೆ ಅಂದರೆ ಪ್ರಶ್ನೆ 11 ಮುಕ್ತಾಯವಾಯಿತು. ಅದೇ ರೀತಿಯಾಗಿ ಗಣಿತ ಕಲಿಕಾ ಆಂದೋಲನದಲ್ಲಿರ್ತಕ್ಕಂಥ ಎಲ್ಲ ಐಟಮ್ಗಳು ಏನು ಕಿಟ್ನಲ್ಲಿರ್ತಕ್ಕಂಥ ಎಲ್ಲ ಮೆಟೀರಿಯಲ್ಸ್ ಏನಿದಾವಲ್ಲ ಅವುಗಳೆಲ್ಲ ಡೀಟೇಲ್ಸನ್ನು ಇದೇ ರೀತಿಯಾಗಿ ನಾವು ತುಂಬ್ತಾ ಹೋಗಬೇಕಾಗುತ್ತೆ. ಪ್ರಶ್ನೆಗಳು ಪ್ರತಿಯೊಂದು ಇದೆ, ನೋಡ್ಬೋದು. ಇಲ್ಲಿ ಯಾವ ಐಟಮ್ಸ್ ಇಲ್ಲಿ ಯಾವುದಿಲ್ಲ ಅನ್ನೋದ್ರ ಬಗ್ಗೆ ನಿಮಗೆ ಡಿಟೇಲಾಗಿ ತುಂಬ್ತಾ ಹೋಗಬೇಕು. ಈ ರೀತಿ ಮೆಟೀರಿಯಲ್ಸ್ ಇದಾವ ಇಲ್ಲ ಅಂತ. ಇಲ್ಲ ಅಂದಾಗ ಮುಂದಿನ ಹಂತದಲ್ಲಿ ಪೂರೈಸುವ ಕಾರ್ಯ ಇರಬಹುದು ಅಂದ್ಕೊಳ್ಳೋಣ. ಈ ರೀತಿಯಾಗಿ ಹಾಳಾಗಿದ್ದರೆ ಹಾಳಾಗಿದೆ ಅಂತ ವಾಸ್ತವ ಮಾಹಿತಿಯನ್ನು ನೀಡಿ. ಮತ್ತು ಅದೆಲ್ಲ ಆದಮೇಲೆ ಈ ಎಲ್ಲ ಪ್ರಶ್ನೆಗಳಿಗೆ 1ರಿಂದ 23 ಪ್ರಶ್ನೆಗಳಿಗೆ ಉತ್ತರ ಮಾಡಿದ ನಂತರ ಇಲ್ಲಿ ಮತ್ತೊಮ್ಮೆ ಸೇವನ್ನು ಆಯ್ಕೆ ಬರುತ್ತೆ. ನಾನಿನ್ನೂ ಡಾಟಾ ಫುಲ್ಲು ಎಂಟ್ರಿ ಮಾಡದೇ ಇರೋದ್ರಿಂದ ಇಲ್ಲೆಲ್ಲ ಕೆಂಪು ಡಾಟಾ ಬರುತ್ತೆ. ನೀವೆಲ್ಲ ಡಾಟಾ ಮಾಡಿ ಸೇವ್ ಮಾಡಿ. ಅದಾದ ನಂತರ ಮುಂದಿನ ಪ್ರಶ್ನೆ ಬರ್ತಕ್ಕಂಥದ್ದು 17ನೇ ಪ್ರಶ್ನೆ, ನಿಮ್ಮ ಶಾಲೆಯು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆಸಿರ್ತಕ್ಕಂತಹ ಯಾವುದಾದ್ರೂ ಸ್ಪರ್ಧೆಯಲ್ಲಿ ಭಾಗವಹಿಸಿದೆಯಾ ಅಂತ. ಭಾಗವಹಿಸಿದರೆ ಅಲ್ಲಿ ನಾವು ಹೌದು ಅಂತೇಳಿ ಇಲ್ಲಿ ಉತ್ತರವನ್ನು ಬರಿಬೇಕಾಗುತ್ತೆ ಇಲ್ಲಿ. ಅದಾದ ನಂತರ ನಿಮ್ಮ ಶಾಲೆ ಏನಾದರೂ ಯಾವುದಾದ್ರೂ ಮಕ್ಕಳಿಗೆ ಗ್ರಾಮ ಪಂಚಾಯಿತಿ ಸ್ಪರ್ಧೆಯಲ್ಲಿ ಬಹುಮಾನಗಳನ್ನು ದೊರೆತಿದ್ರೆ ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಇಲ್ಲ ಅಂದಾಗ ಅಂದರೆ ಮುಂದಿನ ಮಾಹಿತಿ ಸೇವ್ ಮಾಡದೇ ಇದ್ದಲ್ಲಿ ಅದು ಯಾವುದೇ ಮಾಹಿತಿಯನ್ನು ಅದು ತೊಗೊಳಲ್ಲ. ಇಲ್ಲಿ ನೋಡಿರ್ಬೋದು, ಭಾಗವಹಿಸುವ ಸಂಖ್ಯೆಯನ್ನು ಎಂಟ್ರಿ ಮಾಡಬೇಕಾಗುತ್ತೆ. 2016ರಿಂದ 20ರವರೆಗೆ ಎಷ್ಟು ಮಕ್ಕಳು ಭಾಗವಹಿಸಿದ್ರು ಮತ್ತು ಯಾವ್ಯಾವ ಸ್ಟ್ಯಾಂಡರ್ಡ್ನವರು ಭಾಗವಹಿಸಿದ್ರು ಅಂತ, ಅದು ನಲಿಕಲಿಗೆ ಸಂಬಂಧಪಟ್ಟ 3ನೇ ಕ್ಲಾಸಿನ ಮಕ್ಕಳಿಗೂ ಸಹಿತ ಅಂತ, ಮತ್ತು 5ನೇ ಕ್ಲಾಸಿಗೆ ಸಂಬಂಧಪಟ್ಟವರು, ಅದೇ ರೀತಿಯಾಗಿ ಎಲ್ಲ ಸ್ಟ್ಯಾಂಡರ್ಡ್ಗಳ ಡೀಟೇಲ್ಸ್ ಇಲ್ಲಿ ಕೊಡ್ತಾ ಹೋಗ್ತಾರೆ. ಮತ್ತು ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ ಅಂತೇಳಿ ನಾವು ಇಲ್ಲ ಅನ್ನೋದಾದರೆ, ಇಲ್ಲಿ ಭಾಗವಹಿಸಿಲ್ಲ ಅನ್ನೋದನ್ನು ನಾವಿಲ್ಲಿ ಆಯ್ಕೆ ಮಾಡೋದಾದರೆ, ಇಲ್ಲ ಅನ್ನೋದಾದರೆ ಈ ಎಲ್ಲ ಆಯ್ಕೆಗಳು ಇಲ್ಲ ಅಂತ ಅಂದಾಗ ನಮ್ಮ ಈ ಆನ್ಸರು ಬ್ಲರ್ ಆಗ್ತದೆ. ಅಂದರೆ ನಾವಿಲ್ಲಿ ಆನ್ಸರ್ ಮಾಡಲಿಕ್ಕೆ ಅವಕಾಶ ಇಲ್ಲಿ ಇರೋದಿಲ್ಲ, ಇಲ್ಲ ಅಂತ ಅಂದಾಗ. ಯಾಕಂದರೆ ಇಲ್ಲಿದೆ ನೋಡಿ, ಯಾವುದೇ ಮಾಹಿತಿಯನ್ನು ನಾವು ತುಂಬೋದ ಅವಶ್ಯಕತೆ ಇಲ್ಲ. ಪಂಚಾಯಿತಿ ಗಣಿತ ಸ್ಪರ್ಧೆಯಲ್ಲಿ ವರದಿಯನ್ನು ಸ್ವೀಕರಿಸಿದ್ದೀರಾ ಅಂತ ಐತಿ. ಎಲ್ಲ ಪ್ರಶ್ನೆಗಳಿಗೂ ಇದೆ ಇಲ್ಲ ಅನ್ನೋದನ್ನು ಆಯ್ಕೆ ಮಾಡ್ತಾ ಹೋಗಬೇಕು. ಕೊನೆಯದಾಗಿ ನೋಡ್ಬೋದು, ಹೀಗೆ ಕಟ್ಟ ಕಡೆಯದಾಗಿ 32 ಪ್ರಶ್ನೆಗಳನ್ನು ಒಳಗೊಂಡಿದೆ. ಮಾಹಿತಿಯನ್ನು ಕುರಿತು ನಿಮ್ಮ ಟೀಕೆ ಏನಾದರೂ ಇದ್ದರೆ ನೀಡಿ ಅಂತ. ಕೊನೆಯದಾಗಿ ಇದಾದ ನಂತರ ನೀವು ಸೇವನ್ನು ಆಯ್ಕೆಯನ್ನು ಕ್ಲಿಕ್ ಮಾಡಬೇಕು. ಸೇವನ್ನು ಆಯ್ಕೆ ಕ್ಲಿಕ್ ಮಾಡಿದ ಆದಮೇಲೆ ಆಯ್ಕೆ ಮಾಡಿದಾಗ ಸಬ್ಮಿಟ್ ಅನ್ನೋ ಒಂದು ಆಯ್ಕೆ ತೋರಿಸ್ತದೆ. ಸಬ್ಮಿಟ್ ಆಯ್ಕೆ ಮಾಡಿದಾಗ ನಿಮ್ಮ ಈ ಗಣಿತ ಕಲಿಕಾ ಆಂದೋಲನದ ಸರ್ವೆ ಮುಕ್ತಾಯ ಆಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಶಿಕ್ಷಕ ತಾಂತ್ರಿಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದ.